ಮೆಷಿನಿಂದ ತೆಗೆದಾಕಿದ್ರೆ ಯಾರೂ 60 ಲಕ್ಷಕ್ಕೆ ಬರಲ್ಲ. ಅಂದರೆ ಹಾಲು ಮೊಸರು ಮಾರೋರು. ಇನ್ನೊಂದು ಪ್ರಶ್ನೆ ಮೇಡಮ್, ಬಹಳ ಜಾಗದಲ್ಲಿ ಬಿಸ್ಕೆಟ್ಟು ಮಾರ್ತೀವಿ, ಹಗ್ಗ ಮಾರ್ತೀವಿ, ಮೇಸ್ತ್ರಿಗೆ ಬೇಕಾಗಿರೋ ಸಾಮಾನುಗಳು ಮಾರ್ತೀವಿ, ಕಾಫಿ ಟೀನೂ ಮಾರ್ತೀವಿ.
ಹೌದು,
ಈ ಹಾಲು ಬೇರೆ, ಕಾಫಿ ಬೇರೆ.
ಅದಕ್ಕೇನೆ ಚಿಲ್ಲರೆ ಅಂಗಡಿ ಅಂತ ಹೇಳೋದು.
ಹಾಂ, ಚಿಲ್ಲರೆ ಅಂಗಡಿ ಅಂದರೆ
ಎಲ್ಲ ಸಾಮಾನು ಸಿಗಲ್ಲ,
ಎಲ್ಲದೂ ಇರ್ತದೆ, ಆದ್ರೆ ಎಷ್ಟಿರ್ತದೆ,
ಇಲ್ಲ,
ಅಲ್ಪ ಸ್ವಲ್ಪ ಸಾಮಾನು ಸಿಗತ್ತೆ
ಇಷ್ಟಿಷ್ಟಿರ್ತದೆ
ಚಿಲ್ಲರೆ ಅಂಗಡಿ ಅಂದರೆ ರವಿ ಶೆಟ್ಟರ್ ಮನಸ್ಸಲ್ಲಿರೋ ಚಿಲ್ಲರೆ ಅಂಗಡಿ ಅಲ್ಲ, ಕಾನೂನು ಮನಸ್ಸಿನಲ್ಲಿ 40 ಲಕ್ಷಕ್ಕಿಂತ ಕಡಿಮೆ ಇರೋ ಚಿಲ್ಲರೆ ಅಂಗಡಿ.
ಚಿಲ್ಡ್ರನ್. ಇಲ್ಲಿ ಅತಿ ಹೆಚ್ಚು ವಹಿವಾಟಾಗಿದೆ. ಬಟ್ ಆದ್ರೆ ಎಲ್ಲವೂ ಕೂಡ ಈ ಗೂಗಲ್ ಪೇ ಅಥವಾ phone pay ಗ್ರಾಹಕರು ಏನ್ ಪೇ ಮಾಡ್ತಿದ್ದಾರೆ ಅದರಿಂದ ಆಗಿಲ್ಲ ಅನ್ನೋದು ಮನವರಿಕೆ ಆಗ್ತಾ ಇದೆ. ಬೇರೆ ಬೇರೆ ಟ್ರಾನ್ಸಾಕ್ಷನ್ ಕೂಡ ಆಗಿರತ್ತೆ, ಅವರ ಕುಟುಂಬಸ್ಥಲ್ಲಿ ಯಾರೋ ದುಡ್ಡು ಕೊಟ್ಟಿರ್ತಾರೆ.
ಹಾಂ, ಅದನ್ನು ರೆಕಾರ್ಡ್ ಮಾಡಬೇಕಿತ್ತು. ರವಿ ಶೆಟ್ಟರು ನನಗೆ 25,000 ರೂಪಾಯಿ ಸಾಲ ಕೊಟ್ಟರು,
ಈಗ ಬ್ಯಾಂಕಲ್ಲಿ ಸಿಗುತ್ತಲ್ಲ ಸರ್ ಅದು ಟ್ರಾನ್ಸಾಕ್ಷನ್ ಆಗಿರೋದು
ಸಿಗತ್ತೆ, ಅದನ್ನು ನಾನು ರೆಕಾರ್ಡ್ ಮಾಡಿಸಿ ನನ್ನ ಇವರ ಮಧ್ಯ ಆಗೋ ಫೈನಾನ್ಸ್ ವಹಿವಾಟಿಗೂ.
ಸರ್. ಈಗ ಸರ್ ಇಲ್ಲ ಇಲ್ಲ, ಅದನ್ನ ಏನಾಗುತ್ತೆ ಗೊತ್ತಾ ಸರ್, ಈಗ ಆ ರೀತಿ ರೆಕಾರ್ಡ್ ಮಾಡ್ಲಿಕ್ಕೆ ಹೋದ್ರೆ ನೀವು ಬಿಲ್ಗಳನ್ನು ಇಡಬೇಕಾಗತ್ತೆ. ಬಾಯಲ್ಲಿ ಹೇಳಿದ್ದನ್ನ ಕೇಳಲ್ಲ. ಬಿಲ್ಗಳನ್ನು ಈಗ ಯಾವುದೋ ಒಂದು ಹಾಲು ತಗೊಂಡೆ ಅಂತ ಹೇಳಿದ್ರೆ ಬಿಲ್ ವಿತ್ ರೆಕಾರ್ಡ್
ವಿತ್ ರೆಕಾರ್ಡ್ ಕೇಳುತ್ತಲ್ಲ ಸರ್ ಕೋರ್ಟ್.
ಸರ್ ಮೇಡಮ್, ನಾನು ಅದೇ ಹೇಳ್ತಾ ಇರೋದು.
ಇಡಬೇಕಾಗುತ್ತೆ ಅಧಿಕಾರಿಗಳಿಗೆ ಹೋಗ್ಬೇಕಾದ್ರೆ. ಬಿಲ್ಗಳಿಲ್ಲ, ಯಾಕಂದ್ರೆ ಅವರು ಮೊದಲೇ ಈಗ ಈ ಸಲ ಎಚ್ಚರಿಕೆ ಮಾಡಿದಾರಲ್ವಾ. ಈಗ ಮೊನ್ನೆಯಿಂದ ನಿನ್ನೆ ಒಂದು ಸಭೆಯನ್ನು ಮಾಡಿದ್ದೀನಿ ನಾನು, ಈ ಏನು ನೊಂದ ಇವ್ರ ಜೊತೆ, ಉದ್ಯಮಿದಾರರ ಜೊತೆ ಸಭೆ ಮಾಡಿದ್ದೀನಿ.
ಹ್ಮ್
ಸಭೆಯಲ್ಲಿ ಎಲ್ಲರೂ ಹೇಳ್ತಾ ಇದ್ದಾರೆ, ಅವರಾಗೆ ವಾಲಂಟಿಯರಾಗಿ ಹೇಳ್ತಾ ಇದ್ದಾರೆ, ನಾವು ಮೊನ್ನೆಯಿಂದ ಏನೇನು ಹಾಕ್ತಾ ಇದೀವೋ ಅದೆಲ್ಲದೂ ಬಿಲ್ ಇಡ್ತಾ ಇದೀವಿ ಅಂತ.
ಹ್ಮ್
ಅಂದರೆ ಅವರಿಗೆ ಅವೇರ್ನೆಸ್ ಮುಟ್ಟಿದೆ, ಈಗ ಇಡ್ತಾ ಇದ್ದಾರೆ.
ಹ್ಮ್ ಹೌದು
ಅಂದರೆ ಅವರಿಗೆ ಮಾಹಿತಿ ಬಂದಿದೆ, ಆದ್ರಿಂದ ಈಗ ಬಿಲ್ ಇಡ್ತಾ ಇದ್ದಾರೆ. ಇದರಿಂದ ಇವತ್ತಿಂದ ನೀವು ಇನ್ನು ಒಂದು ವರ್ಷ ಮುಂದಿನ ವರ್ಷ ಹೋಗಿ ಕೇಳಿದರೆ ಸಂಪೂರ್ಣ ದಾಖಲಾತಿಯನ್ನು ಕೊಡ್ತಾರೆ ಅವರು.
ಹೌದು
ಅವತ್ತು ಇದೇ ರವಿ ಶೆಟ್ಟಿ ಯಾಕೆ ಟ್ಯಾಕ್ಸ್ ಕಟ್ಟಲ್ಲ, ನಮ್ಮ ಟ್ಯಾಕ್ಸಿಂದ ಒಳಗಡೆ ನಾವು ಬರಲ್ಲ ಅಂತ ನಾನು ಕೂಗಕ್ಕೆ ಬರಲ್ಲ, ಈ ಜಾಗದಲ್ಲಿ ಕುತ್ಕೊಳ್ಳೋಕ್ಕೂ ಬರಲ್ಲ ನಾನು.
ಮೊದಲು ಇರಲಿಲ್ಲ, ಈಗ ಮಾಡಲೇಬೇಕೀಗ. ಯಾಕಂದರೆ
ನಿಜ.
ಈಗೇನಕ್ಕೆ ಅಂದರೆ ನಿಮ್ಮ ಹತ್ರ ಕೂಡ ಅವ್ರು ಏನು ಪರ್ಚೇಸ್ ಮಾಡಿದಾರೆ ಅಂತ ದಾಖಲಾತಿ ಇಲ್ಲ. ಯಾರ ಹತ್ರ? IT ಅಧಿಕಾರಿಗಳ ಹತ್ರ. ಬರೀ Paytmನವ್ರಿಗೆ ಕೊಟ್ಟಿರೋ ಟ್ರಾನ್ಸಾಕ್ಷನ್ ಮೇಲೆ ಬಂದಿದ್ದೀರಿ ನೀವು.
ಹೌದು.
ನಿಮ್ಮ ಹತ್ರ ಇಷ್ಟು ಬೀಡಿ ಸಿಗರೆಟ್ ಮಾಡಿದ್ದಾರೆ, ಇಷ್ಟು ಹಾಲು ಸೇಲ್ ಮಾಡಿದ್ದಾರೆ ಅಂತ ನಿಮ್ಮ ಹತ್ರ ಕೂಡ ದಾಖಲಾತಿ ಇಲ್ಲ, ನಮ್ಮ ಹತ್ರ ಕೂಡ ಇಲ್ಲ. ಆಗಲೇ ನಾವು ಬಟಾಣಿ ಪ್ಯಾಕೆಟನ್ನು ಕಟ್ಟಿ ಕೊಟ್ಟಾಯ್ತು ಬಿಲ್ಲನ್ನು. ಆದರೆ ನಾನು ಹೇಳೋದೇನೆಂದರೆ
ಈಗಾಗಲೇ ಜನ ಹೆಂಗಾಗ್ಬಿಟ್ಟಿದ್ದಾರೆ ಅಂತಂದ್ರೆ, ವ್ಯಾಪಾರ ಮಾಡೋರು ಏನಾಗ್ಬಿಟ್ಟಿದ್ದಾರೆ, ಕಾಸು ಕೊಡಿ ಅಂತ ಕೇಳ್ತಾರೆ, phone pay ಮಾಡಬೇಡಿ, Google Pay ಮಾಡಬೇಡಿ, ನಮಗೆ ಹಣ ಕೊಡಿ ಅಂತ ಕೇಳ್ತಿದ್ದಾರೆ.
ಅಲ್ಲ, ಈಗ ಬಂದ್ಬಿಟ್ರಿ, ಈಗ
ಈಗಾಗಲೇ
ಬಂದ್ಬಿಟ್ಟಿದೆ, ಈಗ ಆಲ್ರೆಡಿ ಎಷ್ಟೋ ಕಡೆ ತೆಗೆದಿಟ್ಟಾಗಾಯ್ತು.
ಆಲ್ರೆಡಿ ಬಂದರೆ ಬೇಕಾದ್ರೆ 100 ರೂಪಾಯಿ ಏನು ಗೊತ್ತಾ ಮೇಡಮ್, 100 ರೂಪಾಯಿ ವ್ಯಾಪಾರ ಆಗಲಿ ಸಾಕು.
ಆಲ್ರೆಡಿ ಚಿಲ್ಲರೆನೂ ಸಿಗ್ತಾ ಇಲ್ಲ ನಮ್ಗಳಿಗೆ ಚಿಲ್ಲರೆ ಕೊಡಕ್ಕೆ.
1000 ಮಾಡಿಬಿಟ್ಟು ಈ ಥರ ನಾವು ಇದಾಗೋದಕ್ಕಿಂತ 100 ರೂಪಾಯಿ
ಲಕ್ಷ ಕಟ್ಟೋದ್ರಕ್ಕಿಂತ 100 ರೂಪಾಯಿ ಆದ್ರೆ ಸಾಕು, ಗಂಡ ಹೆಂಡ್ತಿನ ಹೆಂಗೋ ಮಾಡ್ಕೊಳ್ತೀನಿ ಹೋಗ್ತೀವಿ ಅನ್ನೋ ಮಟ್ಟಕ್ಕೆ ಅವ್ರು ಬಂದಿದ್ದಲ್ಲ.
ಆ ಟೈಮಿಗೆ ಬಂದಿದ್ದಾರೆ.
ಈ ಇವತ್ತಿನ ನೋಟಿಸು ತಂದಿದೆ
ಬರ್ಸಿದ್ದು ನೋಟಿಸ್ ಬರ್ಸಿದ್ದು ಜೀವನಕ್ಕೆ ನಮಗೆ.
ಮಾಡಿಸಿದ್ದೆ, ಆ ಕೆಲಸ ಮಾಡಿಸಿದ್ದೆ,
ಈಗ ಎಷ್ಟೇ ಅಂಗಡಿಗಳಿಗೆ ಹೋದ್ರೆ ನಾನು 5 ರೂಪಾಯಿ ಅಥವಾ 20 ರೂಪಾಯಿ ನಾನು ಕಾಫಿ ತಗೊಳ್ತೀನಿ ಅಂತ ಅನ್ಕೊಳ್ಳಿ, ಅಲ್ಲಿ ನಾನು 20 ರೂಪಾಯಿ ನಾನು ಕೊಡಬೇಕು ಅಂದಾಗ ಅವನಿಗೆ ಅಲ್ಲಿ ಮತ್ತೆ ಅಲ್ಲಿ ಟ್ಯಾಕ್ಸ್ ಬೀಳುತ್ತಾ? ಸೊ ಹಾಗಾಗಿ ಅವ್ರು ಏನು ಮಾಡ್ತಿದ್ದಾರೆ, ಮೇಡಮ್ ನಾವು ಚಿಲ್ಲರೆ ವ್ಯಾಪಾರಿಗಳು, ನಾವು ತಗೊಳ್ಳೋದೇ 12ರಿಂದ 13 ರೂಪಾಯಿ ಒಂದು ಟೀಗೆ.
8 ರೂಪಾಯಿ ಹೋಗ್ತಾ ಇದೆ, 8 ರೂಪಾಯಿ ಹೋಗ್ತಾ ಇದೆ, 8 ರೂಪಾಯಿ.
ಬೇಕ್ರಿಯೆಲ್ಲ 8 ರೂಪಾಯಿ ಮೇಡಮ್, 8-10 ರೂಪಾಯಿ. ಅದ್ರ ಮೇಲೆ ಮಾಡಿದ್ರೆ ಯಾರೂ ಬರಲ್ಲ.
ಇಲ್ಲಿ ಏನಾಗಿದೆ ಗೊತ್ತಾ ಮೇಡಮ್ ಅವರೇ, ಇಲ್ಲಿ ಆಗಿರೋದು ಒಂದು ಅಂದ್ರೆ ಈ ನೋಟಿಸ್ ಕಳಿಸ್ಲಿಕ್ಕೆ ಒಂದು ಅವ್ರ ತಲೆಯಲ್ಲಿ ಏನು ಬಂದಿದೆ ಅಂತ ಹೇಳಿದ್ರೆ, ಅವ್ರ ತಲೆಯಲ್ಲಿರೋದು ಈಗ ದೊಡ್ಡ ದೊಡ್ಡ ಕಾಫಿ ಶಾಪ್ಗಳಿದಾವೆ ಗೊತ್ತಾ ನಿಮಗೆ, 150
ಹ್ಮ್
ಕಾಫಿ ಡೇ
ರೂಪಾಯಿ ಒಂದು ಕಾಫಿ ಶಾಪು, ಒಂದು ಪಪ್ಸು 250 ರೂಪಾಯಿ ಒಂದು ಪಪ್ಸು, ಒಂದು ಪಬ್ ಇದು ಹೊಡಿಬೇಕು ಅಂತ ಹೇಳಿದ್ರೆ ಇಷ್ಟಿರುತ್ತೆ ಅಷ್ಟಿರುತ್ತೆ ಅಂತ ಇದೆಯಲ್ಲ, ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ ಅವರು.
ಹೌದು. ಹ್ಮ್
ಅಂದ್ರೆ ಅವ್ರು ಮೊನ್ನೆ ಒಬ್ಬರು ಅಧಿಕಾರಿ ಅದೇ ಹೇಳಿದ್ರು ನನಗೆ, ಏನ್ರಿ ನೀವು 1 ರೂಪಾಯಿ ಸಿಗುತ್ತೆ ಪಪ್ಸಲ್ಲಿ ಅಂತ ಹೇಳ್ತೀರಿ, 150 ರೂಪಾಯಿ ಮಾರ್ತೀರಿ ನೀವು ಪಪ್ಸು ಅಂತ ಹೇಳಿದ್ರು. ನಾನು ಹೇಳಿದೆ 150 ರೂಪಾಯಿಗ ನಾವು ಸ್ವಾಮಿ ಇಡೀ ದಿನ ಹಾಕ್ಸ್ಕೊಳ್ಳೋದೇ 150 ರೂಪಾಯಿ ಪಪ್ಸು, ನಾವು ಮಾರಲಿಕ್ಕೆ ಬೇರೆಯವರಿಂದ ತಂದು ಹಾಕ್ಸ್ಕೊಳ್ಳೋದೇ 150 ರೂಪಾಯಿ ಪಪ್ಸು. 10 ಪಪ್ಸ್ ಹಾಕ್ತೀವಿ, 15 ಪಪ್ಸ್ ಹಾಕ್ತೀವಿ,
ಜನಕ್ಕೆ 25 ರೂಪಾಯಿಗೆ ಮಾರ್ತಾರೆ.
10 ರೂಪಾಯಿ ಇಲ್ಲ 15 ರೂಪಾಯಿ,
15 ಪಪ್ಸ್ ಅಲ್ಲ 15 ಪಪ್ಸು 10 ಪಪ್ಸ ಹಾಕ್ಕೋತೀವಿ, 1 ರೂಪಾಯಿ ಅಥವಾ 2 ರೂಪಾಯಿ ಇಡ್ತೀವಿ.
ಅದ್ರಲ್ಲಿ 1 ರೂಪಾಯಿ ಸಿಗುತ್ತೆ.
ಅಂಥದ್ರಲ್ಲೆಲ್ಲರೂ ನಮ್ಮ ಟ್ಯಾಕ್ಸ್ನವರೆಲ್ಲರೂ ಬಂದ್ರಂದ್ರೆ ನಮ್ಮ ಅವ್ರಿಗೆ ಒಂದು ಫ್ರೀ
ನನ್ಗನ್ಸುತ್ತೆ ಜನರ ಜೀವದ ಜೊತೆ ಆಟ ಆಡ್ತಿದ್ದಾರೆ ಅಂತ. ಈಗ ನೋಡಿ, ಸರ್ಕಾರ ಬಂದ ನಂತರ ನಾವೇನ್ ನೋಡ್ತಾ ಇದೀವಲ್ಲ, ಎಷ್ಟು ಭಾಗ್ಯಗಳನ್ನ ಕೊಟ್ರಲ್ಲ, ಆ ಭಾಗ್ಯದ ಪರಿಸ್ಥಿತಿ ಈಗ ಈ ಮೂಲಕ ಕಿತ್ಕೊಂಡು ತಿನ್ನೋ ಕೆಲಸ ಮಾಡ್ತಾ ಇದೆ ಸರ್ಕಾರ.
ಕೆಲವು ಅಧಿಕಾರಿಗಳು ಹಾಗೆ ಹೇಳ್ತಾರೆ.
ಅದನ್ನ ಬ್ಯಾಲೆನ್ಸ್ ಮಾಡೋಕೆ ನಮ್ಮಂತಹ ಮಿಡಲ್ ಕ್ಲಾಸ್ ಜನರ ಜೀವವನ್ನ ಕಿತ್ಕೊಂಡು ತಿನ್ನೋ ಕೆಲಸ ಮಾಡ್ತಾ ಇದೆಯಾ ಅನ್ನೋ ಪ್ರಶ್ನೆ ಬರುತ್ತೆ ಸರ್, ಅಲ್ವಾ?
ಇಲ್ಲಿ ನೋಡಿ, ಈಗ ಸಿಗರೇಟ್ ಮೇಲೆ ತೆರಿಗೆ ಸಾಕಷ್ಟು
ಏನು ಸರ್
ಅದ್ರಲ್ಲಿ ಬರ್ದಿರ್ತಾರಲ್ಲ ಸರ್, ಆರೋಗ್ಯಕ್ಕೆ ಹಾನಿಕರ ಅಂತ ಹೇಳಿ, ಆದ್ರೂ ಕೂಡ ಮಾಡ್ತಾರೆ.
ಅಲ್ಲಲ್ಲ, ಸಾಕಷ್ಟು ಬರುತ್ತೆ. ನಾನು ಹೇಳ್ತೀನಿ ಕೇಳಿ. ಈಗ ಪೆಟ್ರೋಲ್ ದರ ಜಾಸ್ತಿ ಆಯಿತು, ಸ್ಟೇಟ್ ಗೌರ್ಮೆಂಟ್ ಅಪೋಸ್ ಮಾಡಲ್ಲ, ಜನ ಅಪೋಸ್ ಮಾಡ್ತಾರೆ.
ಹ್ಮ್ ಹ್ಮ್
ಯಾಕೆಂದರೆ ಸ್ಟೇಟ್ ಗೌರ್ಮೆಂಟ್ಗೆ ಅಲ್ಲಿ ಎಷ್ಟು ಜಾಸ್ತಿ ಆದರೆ ಇಲ್ಲ ಅಷ್ಟು ತೆರಿಗೆ ಬರುತ್ತೆ.
ಸೆಸ್ ಕಡಿಮೆ ಇದೆಯಲ್ಲ ಸರ್?
ಸೆಸ್ ಕಡು ಅಲ್ಲ, ಸೆಸ್ ಅನ್ನೋದು ಒಂದು ಕಾಂಪನ್ಸೇಟರಿ ಮೆಥಡು.
ಸೆಸ್ ಕಡಿಮೆ ಇದೆ. ಈಗ ನೋಡಿ ಸರ್, ಈಗ ನೋಡಿ ಇವಾಗ ಪೆಟ್ರೋಲ್ ಡೀಸೆಲ್ ಬೆಲೆ ಬಿಟ್ಟು ಬೇರೆ ಯಾವುದೇ ವಸ್ತುಗಳ ಬೆಲೆ, ಈಗ ಬೇಳೆಕಾಳು ಬೆಲೆ ತಗೊಳ್ಳಿ, 180 ರೂಪಾಯಿಂದ 230 ರೂಪಾಯಿ ತನಕ ತಲುಪಿದೆ ಇವತ್ತಿನ ಬೆಳೆ.
ಸೆಸ್ ಅನ್ನೋದು
1 kg ಬೇಳೆ ನಾವು ಅದನ್ನ ತಗೊಂಡ್ ಬಂದ್ ಮನೇಲಿ ಅಡಿಗೆ ಮಾಡೋದು ಇದೆಯಲ್ಲ, ಹೆಣ್ಮಕ್ಳಿಗೆ ರಕ್ತ ಬರುತ್ತೆ 250 ರೂಪಾಯಿ ಕೊಡ್ಬೇಕು ಅಂತ. ಬಟ್ ಬೆಲೆ ಏರಿಕೆ ಆಗ್ತಾ ಇದೆ ಹೊರತು ಬೆಲೆ ಏನು ಇಳಿಕೆ ಮಾಡ್ತಾ ಇಲ್ವಲ್ಲ, ಸೆಸ್ ಇಳಿಕೆ ಆಗಿದೆ.
ಹೌದು. ನೋಡಿ, ಇದು ಮೊದಲು GSTಗೂ ನಾನು ನೀವು ಮಾತಾಡೋದಕ್ಕೂ ಸಂಬಂಧ ಇಲ್ಲ, ಆದರೆ ನೀವು ಪ್ರಶ್ನೆ ತೆಗೆದ್ರಿ, ನಾನು ಉತ್ತರ ಕೊಡ್ತಾ ಇದ್ದೀನಿ.
ಹ್ಮ್ ಹ್ಮ್
ರಿಲಯನ್ಸು ಆ ಥರ ದೊಡ್ಡ ದೊಡ್ಡ ಕಂಪನಿ ಮುಂದಿನ 5 ವರ್ಷಕ್ಕಾಗುವಷ್ಟು ಬೇಳೆನ ರೈತರಿಂದ ಮೊದಲೇ ತೊಗೊಂಡು ಇಟ್ಕೊಂಡು ಅವ್ರಿಗಿಷ್ಟ ಬಂದಿದ್ದ ರೇಟಲ್ಲಿ ಮಾರ್ಕೆಟಿಗೆ ಬಿಡ್ತಾರೆ, ನಾವು ತೊಗೋತೀವಿ.
ಹ್ಮ್ ಹೌದು. ಹ್ಮ್ ಹ್ಮ್
ಆಯಿತಾ? ನಾನು ಸಿರಾಗೋಗಿ ಸಿರಿಧಾನ್ಯ ತೊಗೊಂಬಂದರೆ ನನಗೆ 40 ರೂಪಾಯಿ ಉಳಿಯುತ್ತೆ.
ಹ್ಮ್
ನಾನು ತರ್ತೀನಾ? ನಮ್ಮ ಅಂಗಡಿಯವ್ರು ತರ್ತಾರಾ?
ನಾವು ಬಸ್ ಚಾರ್ಜ್ ಹಾಕೊಂಡು ಹೋಗೋಷ್ಟ್ರಲ್ಲಿ ಅಲ್ಲೇ ಬರುತ್ತಲ್ಲ ಅದು.
ಹಾಂ, ಅದೇ.
ಹ್ಮ್
ತಂದಿಟ್ಕೊಂಡ್ರೆ ಹಾಳು ಮಾಡ್ಬೇಕಲ್ಲ, ನಮಗೆ ಬೇಕಾಗಿದೆ ಅರ್ಧ kg.
ಸೊ ಅದು ಬೇರೆ, ಅದು
ಅರ್ಧ kg, 1 kg.
ಇವರು
ಸರಕು ಸರಬರಾಜು ನಿರ್ವಹಣೆ, ಸಪ್ಲೈ ಚೈನ್ ಮ್ಯಾನೇಜ್ಮೆಂಟ್ಗೆ ಸಂಬಂಧಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಇದು GST ಅನ್ನೋದು ಮೌಲ್ಯದ ಮೇಲೆ.
ಹ್ಮ್
ನಾನು 100 ರೂಪಾಯಿಗೆ ತೊಗೊಂಡಾಗ 10 ರೂಪಾಯಿ ಟ್ಯಾಕ್ಸ್, 5 ರೂಪಾಯಿ ಟ್ಯಾಕ್ಸ್ ಕಟ್ಟಿರ್ತೀನಿ.
ಹ್ಮ್
10 ರೂಪಾಯಿ ಲಾಭ ಇಟ್ಕೊಂಡು 6 ರೂಪಾಯಿ ವಸೂಲಿ ಮಾಡಿರ್ತೀನಿ. ಕಟ್ಟಿರೋ ತೆರಿಗೆ 5 ಮುರ್ಕೊಂಡು ಸರ್ಕಾರಕ್ಕೆ 1 ಕಟ್ಟಬೇಕು, ಒಟ್ಟಾರೆ ಸರ್ಕಾರಕ್ಕೆ 6 ರೂಪಾಯಿ ಹೋಯಿತು.
ಹ್ಮ್
ಈ ಚೈನಲ್ಲಿ ಈಗ ಬಂದಿರೋ ನೋಟಿಸ್ಗಳಲ್ಲಿ ರವಿ ಶೆಟ್ಟರು ಮಾತಾಡಿದ್ದನ್ನು ಕ್ಯೂ ತೊಗೊಂಡು ಹೇಳ್ತಾ ಇದ್ದೀನಿ, ಜಲ್ಲಡೆ ಹಿಡ್ದಂಗೆ ಆಗತ್ತೆ. ನಿಜವಾಗ್ಲೂ ಕಡಿಮೆ ಇರೋರೆಲ್ಲ ಬಿಡುಗಡೆ ಆಗ್ತಾರೆ.
ಓಕೆ.
ಬಿಡುಗಡೆ ಅಂದರೆ ಅವ್ರಿಗೆ ರಿಲೀಫ್ ಸಿಗತ್ತೆ.
ಹ್ಮ್
ಕಟ್ಟಬೇಕಾಗಿರೋರು ಬಲವಂತವಾಗಿ ಕಟ್ಟಬೇಕು. ಸ್ವಲ್ಪ ಇವರು ಮುತುವರ್ಜಿ ವಹಿಸಿ ಓಡಾಡಿದ್ರೆ ಪೆನಾಲ್ಟಿ ಇಂಟ್ರೆಸ್ಟ್ ವೈವರ್ ಸಿಗ್ಬೋದು.
ಹ್ಮ್
ತೆರಿಗೆಗಂತೂ ನಿಜವಾಗ್ಲೂ ಕಟ್ಟಬೇಕಾಗಿರೋರು ಯಾರಿಗೂ ವೈವರ್ ಸಿಗಲ್ಲ. ಅಕಸ್ಮಾತ್ ಸಿಕ್ಕಿದ್ರೆ ಕರ್ನಾಟಕ ರಾಜ್ಯನೇ ಭರಿಸ್ಬೇಕು ಅದನ್ನು, ಸೆಂಟ್ರಲ್ ತೆರಿಗೆನೂ ಸೇರಿ.
ಹ್ಮ್ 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 ಓಕೆ.
ಇಲ್ಲ ಸರ್, ನಾನು ಹೇಳ್ತಾ ಇರೋದೇನು ಗೊತ್ತಾ ಸರ್, ನಾನು ಹೇಳ್ತಾ ಇರೋದು ತೆರಿಗೆ ಕಟ್ಟಬೇಕಾದವರು ಅದಕ್ಕೆ ನಿಜವಾಗೂ ಫಲಾನುಭವಿಗಳಿದ್ರೆ ಅವ್ರನ್ನ ರಿಲೀವ್ ಮಾಡಿ ಅಂತ ನಾನು ಕೇಳ್ತಾ ಇಲ್ಲ ಸರ್.
ಹ್ಮ್
ನಾನು ಕೇಳ್ತಾ ಇರೋದು ಸಣ್ಣ ಪುಟ್ಟ ಬೀಡಂಗಡಿ ಬೇಕರಿಗಳಿದಾರಲ್ಲ, ಏನಿದಾರೋ ಅವ್ರು ಇವತ್ತು ಏನು ಹೈಕ್ ಬಂದಿದೆಯೋ ಅದು ಪೂರ್ತಿ ಕೂಡ ಅವರು ಏನು ಈ ತೆರಿಗೆಗೆ ವ್ಯಾಪ್ತಿಗೆ ಬರದೇ ಇರುವಂಥ ವಸ್ತುಗಳು ಮಾರಿಯೇ ಬಂದಿರುವಂಥದ್ದು.
ಹೌದು ಹೌದು.
ಹಾಗಾಗಿ ಅವರನ್ನು ರಿಲೀವ್ ಮಾಡಿ ಅಂತೆ.
ಅದಕ್ಕೆ 100% ರಿಲೀಫ್ ಸಿಗುತ್ತೆ ಅದಕ್ಕೆ.
ಈಗ ನಿನ್ನೆ ಒಂದು ದಿನಸಿ ಅಂಗಡಿ ಸರ್, ಇನ್ನೊಂದು ನಿನ್ನೆ ಸರ್, ನಿನ್ನೆ ಒಂದು ದಿನಸಿ ಅಂಗಡಿಯವರು ಸರ್, ಅಲ್ಲ ನಿನ್ನೆ ಒಂದು ಇವ್ರು ಬಂದಿದ್ದಾರೆ ಸರ್, ದಿನಸಿ ಅಂಗಡಿಯವ್ರು ಬಂದಿದ್ದಾರೆ.
ಓಕೆ ಓಕೆ ಓಕೆ. ಸುಬ್ರಹ್ಮಣ್ಯ ಗಾಂವ್ಕರ್ ಅವರು ಕೂಡ ಇದ್ದಾರೆ, ಚಾರ್ಟರ್ಡ್ ಅಕೌಂಟೆಂಟು.
ಅಣ್ಣ ನನಗೆ ಬಂದಿದೆ ಅಣ್ಣ, ಇದು ನೋಟಿಸ್ ಬಂದಿದೆ, ಎಷ್ಟಂತ ಬಂದಿಲ್ಲ ಸರ್ ಅಂತ ಹೇಳಿದ್ರು. ನಾನು ಹೇಳಿದೆ, ಅಲ್ಲೇ ನೇರವಾಗಿ ಹೇಳಿದ್ದೀನಿ ಸರ್, ನೀವೆಲ್ಲದೂ ಮಾರ್ತಾ ಇರುವಂಥದ್ದು ಹೆಚ್ಚಿನ ಭಾಗ ತೆರಿಗೆ ಇರುವಂಥದ್ದು,
ಹ್ಮ್
ಹೌದು.
ಹ್ಮ್
ಇದಕ್ಕೆ ನೀವು ತೆರಿಗೆ ಕಟ್ಟಬೇಕಾಗುತ್ತೆ. ನೀವು ನೇರವಾಗಿ ಒಬ್ಬ CAಯನ್ನು ಭೇಟಿಯಾಗಿ, ತೆರಿಗೆ ಮಾಹಿತಿದಾರರನ್ನ ಭೇಟಿಯಾಗಿ ನೀವು ಇದರಲ್ಲಿ ತೆರಿಗೆ ಕಟ್ಟಿ, ಇದು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ನೇರವಾಗಿ ಕಡಖಂಡಿತವಾಗಿ ಹೇಳಿದ್ದೇನೆ.
ಹ್ಮ್
ನಾನು ಕೇಳ್ತಾ ಇರೋದು ಮಟನ್ ಮಾರೋನು, ತರಕಾರಿ ಮಾರೋನು, ಹಣ್ಣು ಮಾರೋನು, ಬ್ರೆಡ್ ಮಾರೋನು, ಬಿಸ್ಕೆಟ್ ಮಾರೋನು, ಮತ್ತು ನಮ್ಮ ಹಾಲು ಮಾರೋರು, ಇವ್ರ ಪರವಾಗಿ ಕೇಳ್ತಾ ಇದ್ದೀನಿ ನಾನು.
ಓಕೆ.
ಎಲ್ರಿಗೂ ತೆರಿಗೆ ಈಗ 44,000 ತೆರಿಗೆ ರಿಪೋರ್ಟಿಗೆ ಮೊನ್ನೆ ನೋಟಿಸ್ ಹೊರಟಿದೆ, ಮೊನ್ನೆಯಿಂದ 44,000 ತೆರಿಗೆ ಅಂದ, ಅದೇನೋ ಒಂಚೂರು ಏನೋ ವ್ಯತ್ಯಾಸ ಇರ್ಬೋದು ಅದರಲ್ಲಿ, ಹೆಚ್ಚು ಕಡಿಮೆ ನೋಟಿಸ್ ಹೊರಟಿದೆ.
ಹ್ಮ್
ಆ 44,000 ಜನನೂ ತೆರಿಗೆ ವಿನಾಯಿತಿಗೆ ಅರ್ಹರು ಅಂತ ನಾನು ಹೇಳಲ್ಲ.
ಹ್ಮ್
ನಾನು ಹೇಳ್ತಾ ಇರೋದು ಇವರನ್ನ ಮಾತ್ರ, ನಮ್ಮನ್ನ ಇವ್ರನ್ನ ನಾನು ಪ್ರತಿನಿಧಿಸ್ತಾ ಇದ್ದೀನಿ.
ಓಕೆ ಓಕೆ.
ಏನು ಚಿಲ್ಲರೆ ಅಂಗಡಿಯನ್ನು
ನಾನು
ಹಾಂ
ಮಾತ್ರ ಕೇಳೋದು ಬಿಟ್ಟರೆ ದೊಡ್ಡ ದೊಡ್ಡ ಶಾಪ್ಗಳನ್ನ ನಾವು ಕೇಳೋಕೆ ಬರೋದಿಲ್ಲ.
ರವಿಯವರೇ, ನಾನು ಕಡಾಖಂಡಿತವಾಗಿ ಹೇಳ್ತೀನಿ, ನೀವು ವಸ್ತುನಿಷ್ಠೆಯಿಂದ ಈ ಈ ವಸ್ತುಗಳು ತೆರಿಗೆ ಬರಲ್ಲ ಇವ್ರಿಗೆ ಅಂತ ಯಾವ್ದು ಹೇಳಿದಿರೋ ಅವ್ರಿಗೆಲ್ಲ ವಿನಾಯಿತಿ ಸಿಗತ್ತೆ 100%.
ಹ್ಮ್ ಹ್ಮ್ ಅದು ಸರ್ ನಾವು ಕೇಳ್ತಾ ಇರೋದು.
ಅವ್ರಿಗೆ ತೊಂದರೆ ಆಗೋದಿಲ್ಲ.
ಹ್ಮ್
ಬಟ್ ನನಗೆ ವಿನಾಯಿತಿ ಸಿಗಬೇಕು ಅಂತ ನಾನು ಸುಮ್ಮನೆ ಕೂತ್ಕೊಂಡ್ರೆ ವಿನಾಯಿತಿ ಸಿಗಲ್ಲ, ನಾನು
ಹೌದು
ಸರಿ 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 ಸರಿ
ರಿಪ್ಲೈ ಕೊಡಬೇಕು.
ಸರ್, ರಿಪ್ಲೈ ಕೊಡೋದಂದ್ರೆ ನಮ್ಮ
ಅಲ್ಲ ಸರ್.
ಸರ್, ಒಂದು ನಿಮಿಷ, ಒಂದು ನಿಮಿಷ,
ಹತ್ರ ರಿಪ್ಲೈ ಅಲ್ಲ ಸರ್, ರಿಪ್ಲೈ ಕೊಡ್ಲಿಕ್ಕೆ ನಮ್ಮ ಹತ್ರ ಇರೋದೇನು ಮಾತಿನ ರಿಪ್ಲೈ ಒಂದು ಲೆಟ್ರಲ್ಲಿ ಕೊಡ್ಬೋದು ಬಿಟ್ರೆ ಬೇರೆ ಇನ್ನೇನು ಕೊಡೋಕ್ಕಾಗಲ್ಲ ನಮ್ಮ ಹತ್ರ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಬ್ರೇಕ್ ತಗೊಳ್ಳೋ ಟೈಮ್ ಆಗಿದೆ. ನಾನು ಚಾರ್ಟೆಡ್ ಅಕೌಂಟೆಂಟ್ ಬಳಿ ಕೂಡ ಮಾತನಾಡಿಸ್ತೀನಿ.